Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ, ನಾನು ಆಕ್ಸಿಡೆಂಟಲ್ಲೇ ಸತ್ತೋಗ್ಬೇಕಾಗಿತ್ತು, ಅವಾಗಿದೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ತುಂಬಾನೇ ಕಣ್ಣೀರಾಗ್ತಾ ಕುಂತಿರ್ತಾಳೆ. ಅದನ್ನ ಕೇಳಿಸ್ಕೊಂಡು ಎಲ್ರೂ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಅಷ್ಟರಲ್ಲಿ ವೇದ ಸೀರೆಗೆ ಬೆಂಕಿ ಹೊತ್ಕೊಳ್ಳುತ್ತೆ. ಅದನ್ನ ನೋಡಿ ಎಲ್ರೂ ಆ ಬೆಂಕಿನ ಆರಿಸ್ತಾರೆ. ವಸು, ಇವಳನ್ನ ಕರ್ಕೊಂಡೋಗಿ ಸೀರೆ ಬದಲಾಯಿಸ್ಕೊಂಡ್ ಬಾ ಹೋಗು ಅಂತ ಜಯ ಹೇಳ್ತಾರೆ. ಯಾಕಮ್ಮ ಯಾಕೆ ಸೀರೆ ಚೇಂಜ್ ಮಾಡ್ಬೇಕು ಅಂತ ವೇದ ಕೇಳ್ತಾಳೆ. ಸೀರೆ ಸುಟ್ಟೋಗಿದ್ಯಮ್ಮ, ದೇವಸ್ಥಾನದಲ್ಲಿ ಸುಟ್ಟ ಬಟ್ಟೆಯಲ್ಲಿ ಇರ್ಬಾರ್ದಮ್ಮ, ಹೋಗು ಹೋಗ್ ಬದಲಾಯಿಸ್ಕೊಂಡ್ ಬನ್ನಿ ಅಂತ ಹೇಳಿ ವಸುನು ವೇದನು ಕಳಿಸ್ತಾರೆ. ನೆಕ್ಸ್ಟ್ ಸೀನಲ್ಲಿ ಬೇಡ ಕೋಟೆ, ಇನ್ ಮೂರ್ ಅವರಲ್ಲಿ ನಾವು ಏರ್ಪೋರ್ಟ್ ಅಲ್ಲಿ ಇರ್ತೀವಿ, ನಿಮ್ ಯಾರ್ ಕಣ್ಗೂ ಕಾಣ್ದೇ ಇರೋ ತರ ವೇದನ್ ಕರ್ಕೊಂಡು ಹೊಂಟೋಗ್ತೀನಿ, ಅವಳಿಗೆ ಯಾವ ಅಪಾಯನೂ ಆಗ್ಬಾರ್ದು ಅಂತ ಪ್ರೀತಮ್ ಹೇಳ್ತಾನೆ. ನೋಡು ಪ್ರೀತಮ್, ನಾನು ಯಾರ ಮಾತನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇವಾಗಿಲ್ಲ. ನನ್ನ ಹೆಂಡತಿ ಸತ್ತಿದ್ದೆ ಅವಳಿಂದ, ಅವ್ರಿಬ್ರು ಮುಗಿಸ್ದೆ ನಾನು ಇಲ್ಲಿಂದ ಹೋಗಲ್ಲ, ಹೋಗೋಕ್ ಚಾನ್ಸೇ ಇಲ್ಲ ಅಂತ ಕೋಟೆ ಹೇಳ್ತಾನೆ. ನೋಡು ಕೋಟೆ, ಅರ್ಥ ಮಾಡ್ಕೋ, ಅವಳು ಸಾಯೋದ್ರಿಂದ ನಿನ್ಗೇನ್ ಲಾಭ? ವೇದ ಬದುಕಿದ್ದು ನನ್ ಜೊತೆ ಇರ್ತಾಳೆ, ಅದು ಬೇರೆ ದೇಶದಲ್ಲಿ, ಅವಳು ನಿನ್ ಕಣ್ ಕೂಡ ಕಾಣಿಸ್ಕೊಳಲ್ಲ. ನೋಡು, ನಿನ್ಗೇನ್ ಸಹಾಯ ಬೇಕಿದ್ರು ಕೇಳು, ನಾನ್ ಮಾಡ್ತೀನಿ, ಆದ್ರೆ ವೇದನ್ ತಂಟೆಗ್ ಮಾತ್ರ ಹೋಗ್ಬೇಡ. ನಾನ್ ನಿನ್ನ ಕರ್ಸಿದ್ದು ವಿಕ್ರಮ್ನ ಮುಗ್ಸಿ ನನಗ್ ಸಹಾಯ ಮಾಡು ಅಂತ, ವೇದನ ಮುಗ್ಸಿ ನನ್ ಜೀವನನ ಹಾಳ್ ಮಾಡ್ಲಿ ಅಂತ ಅಲ್ಲ, ಅರ್ಥ ಮಾಡ್ಕೋ ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಆಯ್ತು, ವೇದನ್ನ ಟಾರ್ಗೆಟ್ ಮಾಡಲ್ಲ, ಆದ್ರೆ ವಿಕ್ರಮ್ನ ಉಳಿಸ್ಕೊಳ್ಳೋದಕ್ಕೆ ಯಾರೇ ಪ್ರಯತ್ನ ಪಟ್ರು ಅವ್ರು ಯಾರನ್ನೂ ನಾನು ಉಳಿಸೋದಿಲ್ಲ ಅಂತ ಕೋಟೆ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಸೀರೆ ಚೇಂಜ್ ಮಾಡ್ಕೊಂಡು ವೇದ ಮತ್ತೆ ವಸು ಇಬ್ರು ಬರ್ತಾರೆ. ವೇದ, ಇವತ್ ನೀನು ಸುಮ್ನೆ ದೇವಸ್ಥಾನಕ್ ಬಂದಿಲ್ಲಮ್ಮ, ದೇವ್ರ ದರ್ಶನದ ಜೊತೆಗೆ ನಿನ್ಗೆ ಸತ್ಯದ ದರ್ಶನ ಕೂಡ ಆಗುತ್ತೆ. ನೀನು ಯಾವ ದೇವ್ರ ಕೈ ಮುಗಿತಾ ಇದೀಯೋ ಆ ಕೈ ಹಿಡ್ದವ್ರು ಯಾರಂತ ನಿನಗ್ ಗೊತ್ತಾಗುತ್ತೆ. ಲಕ್ಷ್ಮಿ ವೈಕುಂಠನ ಬಿಟ್ ಬಂದ್ರೂನು ವಿಷ್ಣುನ ಮರಿಲಿಲ್ಲ ಪುಟ. ದಾಕ್ಷಾಯಿಣಿ ಅಗ್ನಿಕುಂಡದಲ್ಲಿ ಬಿದ್ರೂನು ಗಂಡನ್ ಸಾನ್ನಿಧ್ಯದಿಂದ ದೂರ ಆಗ್ಲಿಲ್ಲ. ಗಂಡ ಹೆಂಡತಿ ಪ್ರೀತಿ ಏನು ಅಂತ ತೋರ್ಸ್ಕೊಟ್ಟ ಸಾಕ್ಷಾತ್ ಉಮಾಮಹೇಶ್ವರಿ ಸನ್ನಿಧಾನ ಪುಟ ಇದು. ನಿನ್ಗೆ ಯಾವ ಚಿಕಿತ್ಸೆನೂ ಬೇಡ, ಯಾವ ವೈದ್ಯರೂ ಬೇಡ, ನೀನು ಇಲ್ಲೇ ಸರಿ ಹೋಗ್ತೀಯ ಅನ್ನೋ ನಂಬಿಕೆ ನನ್ಗಿದೆ. ದುಡುಕ್ಬೇಡ ಪುಟ್ಟ, ಹೋಗು, ಮತ್ತೆ ಮತ್ತೆ ನೋಡು, ನೀನ್ ಕಳ್ಕೊಂಡಿರೋ ನೆನಪು ನಿನಗ್ ಬಂದೇ ಬರುತ್ತೆ ಅಂತ ಜಯ ಹೇಳ್ತಾರೆ. ಸರಿ ಅಮ್ಮ ಆಯ್ತು ಅಂತ ವೇದ ಅಲ್ಲಿಂದ ಹೋಗ್ತಾಳೆ. ರಾಯ್ರೆ, ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡ್ಬೇಕು, ಬನ್ನಿ ಅಂತ ಸತ್ಯಮೂರ್ತಿಯವರು ಮೇಷ್ಟ್ರನ್ನ ಕರೀತಾರೆ. ಹೇಳಿ ಸಾಹೇಬ್ರೆ ಅಂತ ಮೇಷ್ಟ್ರು ಹೇಳ್ತಾನೆ. ವೇದ ಫಾರಿನ್ಗೆ ಹೋಗೋದಕ್ಕೆ ಇನ್ ಮೂರ್ ಅವರ್ ಮಾತ್ರನೇ ಇರೋದು, ಪ್ರೀತಮ್ ಇಲ್ಲಿಂದ ನೇರವಾಗಿ ಏರ್ಪೋರ್ಟ್ಗೆ ಹೋದ್ರೂ ಹೋಗ್ತಾನೆ ಅಂತ ಸತ್ಯಮೂರ್ತಿ ಹೇಳ್ತಾರೆ. ನನ್ಗೂ ಅದೇ ಚಿಂತೆ ಆಗ್ಬಿಟ್ಟಿದೆ ರಾಯ್ರೆ, ಈಗೀಗ ಅವಳಿಗೆ ನಿಧಾನಕ್ಕೆ ಎಲ್ಲ ನೆನಪು ಬರ್ತಾ ಇದೆ, ನಾವು ಹೋಗೋಕ್ ಮುಂಚೆ ಏನಾದ್ರೂ ಪವಾಡ ನಡಿಬೋದಲ್ವಾ ಅಂತ ಮೇಷ್ಟ್ರು ಹೇಳ್ತಾರೆ. ರಾಯ್ರೆ, ಪವಾಡಗಳನ್ನ ನಂಬಿ ಬದುಕಕ್ಕಾಗಲ್ಲ, ನಮ್ ಪ್ರಯತ್ನನ ನಾವು ಮಾಡ್ಲೇಬೇಕು ಅಂತ ಸತ್ಯಮೂರ್ತಿ ಹೇಳ್ತಾರೆ. ಏನ್ ಮಾಡ್ಬೋದು ಅಂತ ಮೇಷ್ಟ್ರು ಕೇಳ್ತಾರೆ. ಕಮಿಷನರ್ಗೆ ಫೋನ್ ಮಾಡಿ ನಡೆದಿರೋ ವಿಷಯ ಎಲ್ಲ ಹೇಳಿ ಏನಾದ್ರೂ ಮಾಡಕ್ಕಾಗುತ್ತ ಅಂತ ಕೇಳ್ತೀನಿ, ಇಲ್ಲ ಅಂದ್ರೆ ಅವ್ರು ಏರ್ಪೋರ್ಟ್ಗೆ ಹೋಗ್ತಾರಲ್ಲ, ಆಗ್ಲಾದ್ರೂ ದಾರಿನಲ್ಲಿ ಏನಾದ್ರೂ ಅಫೆನ್ಸ್ ಇದೆ ಅಂತ ಹೇಳಿ ತಡೆಯೋಕೆ ಪ್ರಯತ್ನ ಮಾಡಕ್ಕಾಗತ್ತಾ ಅಂತ ಕೇಳ್ತೀನಿ ಅಂತ ಸತ್ಯಮೂರ್ತಿ ಹೇಳ್ತಾರೆ. ಸರಿ ರಾಯ್ರೆ, ಅಲ್ಲಿವರೆಗೂ ಯೋಚನೆ ಮಾಡೋ ಪ್ರಮೇಯನೇ ಬರಲ್ಲ ಅಂತ ನಾನ್ ಅನ್ಕೊಂಡಿದೀನಿ. ಒಳ್ಳೆತನ, ನ್ಯಾಯ ಅನ್ನೋದು ಕಷ್ಟ ಅನುಭವಿಸೋ ತರ ಮಾಡುತ್ತೆ, ಆದ್ರೆ ಅದು ಸೋತಿರೋ ಉದಾಹರಣೆನೇ ಇಲ್ಲ.
ಇವತ್ತು ಈಗ ಆ ದೇವ್ರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಾನು ಯಾರಿಗೂ ಕೆಟ್ಟದ್ ಬಯಸ್ದೆ ನ್ಯಾಯವಾಗಿ ಜೀವನ ಮಾಡಿದ್ದೆ ನಿಜ ಅನ್ನೋದಾದ್ರೆ ವೇದ ವಿಕ್ರಮ್ ಇಬ್ರು ಇವತ್ತು ಒಂದಾಗ್ತಾರೆ ಅಂತ ಮೇಷ್ಟ್ರು ಹೇಳ್ತಾರೆ. ರಾಯ್ರೆ, ನಾನು ಏನ್ ಹೇಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಬಹುಶಃ ನೀವು ಓದಿರ್ಬೋದು, ಇದೆಲ್ಲ ಕೇಳಿರ್ಬೋದು. ಭಗವದ್ಗೀತೆನಲ್ಲಿ ಅರ್ಜುನ ಕೃಷ್ಣನ್ಗೆ ಒಂದ್ ಮಾತು ಹೇಳ್ತಾನೆ, ಕೃಷ್ಣ ಹಣೆಯಲ್ಲಿ ಬರ್ದಿರೋದೇ ನಡೆಯೋದಾದ್ರೆ ನಾವ್ ಯಾಕೆ ಪ್ರಯತ್ನ ಪಡ್ಬೇಕು ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಪ್ರಯತ್ನ ಪಡೋದ್ರಿಂದಾನೇ ನೀನ್ ಗೆಲ್ಬೋದು ಅಂತ ಬರ್ದಿದ್ರೆ ಅದಕ್ಕೇನೆ ದೇವ್ರು ನಂಬಿಕೆ ಅನ್ನೋದಿದ್ರೂನು ನಮ್ಮ ಪ್ರಯತ್ನನ ನಾವು ಮಾಡ್ಲೇಬೇಕಲ್ವಾ ಅಂತ ಸತ್ಯಮೂರ್ತಿ ಹೇಳ್ತಾರೆ. ನಿಜ ಸಾಹೇಬ್ರೆ, ಅದೇ ಶ್ರೀಕೃಷ್ಣ ಇನ್ನೊಂದ್ ಮಾತನ್ನೂ ಹೇಳಿದಾನೆ, ನಿನ್ನ ಕರ್ತವ್ಯನ ನೀನ್ ಮಾಡು, ಪ್ರತಿಫಲನ ಬಯಸ್ಬೇಡ ಅಂತ. ಇವಾಗ ನಮ್ಮ ಕರ್ತವ್ಯನ ನಾವು ಮಾಡಿದೀವಿ, ಪ್ರತಿಫಲ ಕೊಡ್ಬೇಕಾಗಿರೋನು ಅವನು. ನಿಮ್ಮ ಕೋರ್ಟ್ನಲ್ಲಿ ಸಾಕ್ಷಿಗ್ ತಕ್ಕಂತೆ ನ್ಯಾಯ, ಆದ್ರೆ ಅವನೆದ್ರಲ್ಲಿ ನ್ಯಾಯ ಮಾತ್ರನೇ, ಸಾಕ್ಷಿಗಳು ಬೇಕಾಗಿಲ್ಲ. ಸಾಹೇಬ್ರೆ, ಪುಣ್ಯ ಕ್ಷೇತ್ರ ಇದು, ಇಲ್ಲಿ ಪಾಪ ಪಾಪಿಗಳಿಗೆ ಉಳಿಗಾಲ ಇಲ್ಲ, ಅದೇ ನನ್ನ ನಂಬಿಕೆ ಅಂತ ಮೇಷ್ಟ್ರು ಹೇಳ್ತಾರೆ. ಆಯ್ತು ರಾಯ್ರೆ, ನಾನು ನ್ಯಾಯಾಧೀಶ, ನೀವು ನ್ಯಾಯವಾದಿ. ಅವನು ಹೋಗೋವರೆಗೂ ನಾನು ನಿಮ್ಮ ಮಾತನ್ನೇ ನಂಬ್ತೀನಿ. ಒಂದು ವೇಳೆ ಅದು ಕೈಗೂಡ್ಲಿಲ್ಲ ಅಂದ್ರೆ ನನ್ನ ಪ್ರಯತ್ನ ನಾನು ಮಾಡಿ ವೇದನ ಉಳಿಸ್ಕೊಂತೀನಿ ಅಂತ ಸತ್ಯಮೂರ್ತಿಯವ್ರು ಹೇಳ್ತಾರೆ. ಆಯ್ತು ಸಾಹೇಬ್ರೆ, ಅವನಿದಾನೆ, ಎಲ್ಲಾನು ನೋಡ್ಕೊಂತಾನೆ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಒಂದು ಮಗು ಹುಟ್ಟಿದ ತಕ್ಷಣ ಆ ಮಗುಗೆ ಅಮ್ಮ ಅನ್ನೋ ಪ್ರಪಂಚನ ಪರಿಚಯ ಮಾಡ್ತೀಯ, ಹೋಗ್ತಾ ಹೋಗ್ತಾ ಇನ್ನೂ ಹೊಸ ಪ್ರಪಂಚನ ಪರಿಚಯ ಮಾಡ್ತೀಯ, ದಿನಗಳು ಕಳೀತಾ ತಂದೆನ ಗುರ್ತಿಡಿಯೋ ತರ ಮಾಡ್ತೀಯ, ಅರ್ಧ ಹಂಚ್ಕೊಂಡು ಕಷ್ಟ ಸುಖಗಳನ್ನ ಹೇಳ್ಕೊಳ್ಳೋ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ರೂನು ಕೊಡ್ತೀಯ, ಎಲ್ಲ ನನ್ನೋರು ಎಲ್ಲ ನಂದು ಅಂತ ಹೇಳೋಷ್ಟ್ರಲ್ಲಿ ಮೂರೇ ಮೂರ್ ಗಂಟೆಲಿ ಎಲ್ಲಾನು ದೂರ ಮಾಡ್ಬಿಡ್ತೀಯ. ಏಳ್ ಹೆಜ್ಜೆ ಇಟ್ಟು ಏಳೇಳ್ ಜನ್ಮಕ್ಕೂ ನಾನ್ ನಿನ್ ಜೊತೆ ಇರ್ತೀನಿ ಅಂತ ಮಾತ್ ಕೊಡೋ ತರ ಮಾಡ್ತೀಯ. ಯಾಕಮ್ಮ, ರಕ್ತ ಸಂಬಂಧಕ್ಕಿಂತ ಭಾವನೆಗಳ ಸಂಬಂಧ ದೊಡ್ಡದು ಅನ್ನೋ ಕಾರಣಕ್ ತಾನೇ ಯಾರೋ ಬಂದು ನಾನ್ ನಿನ್ನಮ್ಮ ಅಂತ ಹೇಳ್ತಾರೆ, ಅವ್ರ ಮಡ್ಲಲ್ಲಿ ಮಲ್ಕೊಂತೀನಿ. ಇನ್ಯಾರೋ ಬಂದು ನಾನ್ ನಿನ್ನ ಅತ್ತೆ ಮಾವ ಅಂತ ಹೇಳ್ತಾರೆ, ಅವ್ರ ಜೊತೆ ಖುಷ್ ಖುಷಿಯಾಗಿರ್ತೀನಿ. ನಮ್ ಮನೆ ಡ್ರೈವರ್ ಜೊತೆ ಅಂತ ಒಳ್ಳೆ ಅಟ್ಯಾಚ್ಮೆಂಟ್ ಇದೆ ನನ್ಗೆ. ಆದ್ರೆ ನಾನ್ ನಿನ್ಗೆ ತಾಳಿ ಕಟ್ಟಿರೋ ಗಂಡ ಅಂತ ಹೇಳೋರ್ ಮೇಲೆ ನನ್ಗೆ ಒಂದೇ ಒಂದ್ ಚೂರ್ ಭಾವನೆ ಕೂಡ ಬರ್ತಾ ಇಲ್ಲ. ಅವ್ರನ್ನ ಗಂಡ ಅಂತ ಒಪ್ಕೊಳ್ಳೋಕೆ ನನ್ ಮನ್ಸೇ ಒಪ್ತಾ ಇಲ್ಲ. ಯಾಕೆ ಯಾಕೆ ಈ ತರ ಎಲ್ಲ ಆಗ್ತಾ ಇದೆ? ಇಲ್ಲ, ಅವ್ರ ಮೇಲೆ ನನಗ್ ಭಾವನೆಗಳು ಬರ್ತಾ ಇಲ್ಲ ಅಂದ್ರೆ ಅವ್ರು ನನ್ ಗಂಡನೇ ಅಲ್ಲ ಅನ್ಸುತ್ತೆ ಅಂತ ವೇದ ದೇವ್ರ ಮುಂದೆ ನಿಂತ್ಕೊಂಡು ಹೇಳ್ತಾ ಇರ್ತಾಳೆ. ಈ ಕಡೆ ಜೋಗ್ತಿ ಅದನ್ನೆಲ್ಲ ಕೇಳಿಸ್ಕೊಂಡು ನಗ್ತಾ ಇರ್ತಾರೆ. ಪ್ರಶ್ನೆ ಉತ್ತರ ಎರಡು ನಿನ್ನಲ್ಲೇ ಇದೆಯಲ್ಲ ಕಂದ. ಮಾತು ಬರದ ಮಗು ಹತ್ರ ತಾಯಿಗೆ ಮಗು ಯಾಕೆ ಅಳ್ತಿದೆ ಅಂತ ಗೊತ್ತಾಗುತ್ತೆ. ನಿನ್ನ ಒಳಗಣ್ಣ ತೆರೆದ್ ನೋಡು, ನಿನ್ನವ್ರು ಯಾರು ಅನ್ನೋದು ನಿನ್ಗೆ ಗೊತ್ತಾಗುತ್ತೆ. ಕೈಯಲ್ಲಿ ಬಲವಂತವಾಗಿ ಬಂದ್ ಕುಂತಿರೋ ಗಾಜನ್ನ ಬಿಸಾಡು, ನಿನ್ಗಾಗಿ ಕಾಯ್ತಾರೋ ವಜ್ರವನ್ನ ನೀನ್ ಪಡ್ಕೋಕಂದ ಅಂತ ಜೋಗ್ತಿ ಅಮ್ಮ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಜಯ ಮತ್ತೆ ವಸು ಇಬ್ರು ಬರ್ತಾರೆ. ಜೋಗ್ತಿ ಅಮ್ಮ ಅಂತ ಜಯ ಕರೀತಾರೆ. ಏನು ಮನ್ಸಲ್ಲಿ ಸಾವಿರಾರು ಪ್ರಶ್ನೆಗಳನ್ನ ಇಟ್ಕೊಂಡ್ ಬಂದಿದ್ಯಾ ಅಂತ ಜೋಗ್ತಿ ಅಮ್ಮ ಕೇಳ್ತಾರೆ. ಹೌದು, ಪ್ರಶ್ನೆಗಳು ಇದೆ ಅಂತ ಜಯ ಹೇಳ್ತಾರೆ. ಉತ್ತರನೂ ಇದೆ, ಹುಡುಕ್ತಾ ಇದ್ದಾಳೆ, ಸಿಗುತ್ತೆ ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ. ಆದ್ರೂನು ಏನೋ ಒಂಥರ ಭಯ, ಮುಂದೆ ಏನಾಗುತ್ತೋ, ಇವ್ರಿಬ್ರು ಹೇಗ್ ಒಂದಾಗ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ ಜೋಗ್ತಿಯಮ್ಮ ಅಂತ ಜಯ ಹೇಳ್ತಾರೆ. ಮುಂದೆ ಏನಾಗ್ಬೇಕಂತ ಉಮಾಮಹೇಶ್ವರ ನಿರ್ಧಾರ ಮಾಡಿದಾನೆ, ನೀನ್ ಏನೂ ಚಿಂತೆ ಮಾಡ್ಬೇಡ, ಅಂತ ಜೋಗ್ತಿ ಅಮ್ಮ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಒಂದು ಹೆಣ್ಣಿಗೆ ಒಂದು ಗಂಡು ಅನ್ನೋ ಋಣನ ಇಟ್ಟು ಕಳಿಸಿರೋದೇ ನೀನು. ಸೂತ್ರ ಇಲ್ದಿರೋ ಗಾಳಿಪಟ, ಮಂಗಳಸೂತ್ರ ಇಲ್ದಿರೋ ಹೆಣ್ಣು ಎರಡೂ ಒಂದೇನೆ. ಅದ್ರ ಭವಿಷ್ಯ ಎಲ್ಲೋಗುತ್ತೆ ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇಲ್ಲ, ನನ್ಗಿವತ್ತು ನಿಜ ಗೊತ್ತಾಗ್ಲೇಬೇಕು. ನನ್ ಕುತ್ತಿಗೆಗೆ ನಿಜವಾಗ್ಲೂ ಯಾರ್ ತಾಳಿ ಕಟ್ಟಿರೋದು ಅನ್ನೋ ಸತ್ಯ ನನಗ್ ಗೊತ್ತಾಗ್ಲೇಬೇಕು. ವಿಕ್ರಮ್ ಪದೇ ಪದೇ ನನಗ್ ತುಂಬಾ ಹತ್ರ ಆಗಿರೋನು ಅಂತ ನನ್ಗೇನು ಕನಿಸ್ತಾ ಇದೆ ಅನ್ನೋದು ನನಗ್ ಗೊತ್ತಾಗ್ಬೇಕು. ಪ್ರೀತಮ್ ಮೇಲೆ ನನಗ್ ಭಾವನೆಗಳೇ ಬರ್ತಾ ಇಲ್ಲ ಯಾಕೆ ಅನ್ನೋದು ನನಗ್ ಗೊತ್ತಾಗ್ಬೇಕು. ನನಗ್ ಗೊತ್ತು ನೀನೇನ್ ಬಂದು ನನಗ್ ನಿಜ ಹೇಳಲ್ಲ ಅಂತ. ಹಾಗೇನೆ ನನಗ್ ನಿಜ ಗೊತ್ತಾಗುವವರೆಗೂ ನಾನು ಇಲ್ಲಿಂದ ಎಲ್ಲೂ ಹೋಗಲ್ಲ. ನೋಡು, ನಾನು ಈ ಜಾಗ ಬಿಟ್ಟು ಹೋಗ್ಬೇಕಂದ್ರೆ ನನಗೆ ಸತ್ಯ ಗೊತ್ತಾಗ್ಲೇಬೇಕು ಅಂತ ವೇದ ದೇವ್ರ ಹತ್ರ ಹೇಳ್ಕೊಂಡ್ ಕಣ್ಣೀರಾಗ್ತಾ ನಿಂತಿರ್ತಾಳೆ. ವಿಕ್ರಮ್ ಎಲ್ಲಾನು ಕೇಳಿಸ್ಕೊಂಡು ಅಲ್ಲೇ ಹಿಂದೆ ನಿಂತಿರ್ತಾನೆ. ಅವರಿಬ್ರು ಒಂದಾಗ್ಬೇಕನ್ನೋದು ಎಷ್ಟು ಮುಖ್ಯನೋ, ಇನ್ ಯಾವತ್ತೂ ಅವ್ರು ದೂರ ಆಗ್ಬಾರ್ದು ಅನ್ನೋದು ಅಷ್ಟೇ ಮುಖ್ಯ. ಮನ್ಸಾರೆ ಹರ್ಸು ತಾಯಿ ಅಂತ ಜಯ ಹೇಳ್ತಾರೆ. ಹಾಗೆ ಆಗ್ಲಮ್ಮ ಅಂತ ಹೇಳಿ ಒಂದು ಅರ್ಶಿನದ ಕೊಂಬು ತಗೊಂಡು, ಇದು ಪ್ರತಿ ಅಮಾವಾಸ್ಯೆಗೆ ತಾಯಿ ಮುಂದೆ ಪೂಜೆ ಮಾಡಿದ ಅರ್ಶಿನದ ಕೊಂಬು, ಇದನ್ನ ನಿನ್ ಮನೇಲಿ ಇಟ್ಕೋ ತಾಯಿ, ಯಾವತ್ತೂ ಅವ್ರು ದೂರ ಆಗಲ್ಲ ಅಂತ ಹೇಳಿ ಜೋಗ್ತಿ ಕೊಡ್ತಾ ಇರ್ತಾರೆ. ಮಿಸ್ ಆಗಿ ಅದು ಕೆಳಗಡೆ ಬಿದ್ದೋಗ್ಬಿಡುತ್ತೆ. ದೇವ್ರೆ, ಯಾವ ಕಂಟಕ ಇದೆ ಅಂತ ಈ ತರ ಮಾಡಿಸ್ತೆ ಅಂತ ಜೋಗ್ತಿ ಅಮ್ಮ ಹೇಳ್ತಾ ಇರ್ತಾರೆ. ಜೋಗ್ತಿ, ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಜಯ ಕೇಳ್ತಾಳೆ. ಹೃದಯನ ಕಲ್ ಮಾಡ್ಕೋ, ಅವ್ರಿಬ್ರು ಒಂದಾಗೋದು ಸತ್ಯ, ಆದ್ರೆ ಇವತ್ತು ಒಂದು ಅಂತ್ಯ ಅಂತೂ ಇರುತ್ತೆ. ವಿರೋಧ ಮಾಡ್ದವ್ರ ಅಂತ್ಯ, ಇಲ್ಲಾಂದ್ರೆ ವಿರೋಧ ಮಾಡ್ದವ್ರಿಂದ ಇವ್ರ ಅಂತ್ಯ ಅಂತ ಜೋಗ್ತಿ ಅಮ್ಮ ಹೇಳ್ತಾ ಇರ್ತಾರೆ. ಅದನ್ನ ಕೇಳಿ ಜಯ ಮತ್ತೆ ವಸು ಇಬ್ರಿಗೂ ತುಂಬಾನೇ ಆಘಾತ ಆಗುತ್ತೆ. ನೆಕ್ಸ್ಟ್ ಸೀನಲ್ಲಿ ಕೋಟೆ ಹೋಗೋ, ವೇದ ಒಬ್ಳೆ ನಿಂತಿದ್ದಾಳೆ, ಅಲ್ಲೇ ಇದ್ದಾಳೆ, ಮುಗಿಸ್ಬಿಡು ಅವಳನ್ನ ಅಂತ ಹೇಳ್ತಾರೆ. ನಾಯಕ್ರೆ, ಪ್ರೀತಮ್ ಅವಾಗ್ಲೇ ಹೇಳಿದ್ರಲ್ಲ ಅಂತ ಹುಡುಗ್ರು ಹೇಳಕ್ ಬರ್ತಾರೆ. ಅವನ್ ಬಗ್ಗೆ ಬಿಟ್ಟಾಕು, ನಮಗ್ ಬೇಕಾಗಿರೋದು ತಲೆ. ವಿಕ್ರಮ್ ಕೂಡ ಬರ್ತಾ ಇದ್ದಾನೆ, ಅವ್ರಿಬ್ರು ಇಲ್ಲೇ ಕೊಚ್ಚಾಕ್ಬಿಡ್ಬೇಕು, ನಡಿ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಹಿಂದೆಯಿಂದ ಬಂದು ವಿಕ್ರಮ್ ತಲೆಗೊಡಿತಾರೆ. ಏನ್ ಸೌಂಡು ಅಂತ ಹಿಂದೆ ತಿರುಗ್ ನೋಡಿ ವೇದ ತುಂಬಾನೇ ಶಾಕ್ ಆಗ್ತಾಳೆ. ವಿಕ್ರಮ್ ಅಂತ ಜೋರಾಗಿ ಕೂಗ್ತಾಳೆ. ಅಷ್ಟ್ರಲ್ಲಿ ಇಬ್ರು ಬಂದು ವೇದನ ಹಿಡ್ಕೊಂಡು ಹಿಂದೆ ಎಳ್ಕೊಂಡು ಹೋಗ್ತಾರೆ. ವೇದ ಕೂಡ ಚಾಕು ಹಾಕಕ್ಕೆ ಅಂತ ಬರ್ತಾ ಇರ್ತಾರೆ. ಅಷ್ಟ್ರಲ್ಲಿ ಸತ್ಯಮೂರ್ತಿ ಬಂದು ತಡೀತಾರೆ. ವಿಷ್ಣು ಮತ್ತೆ ವೆಂಕಿ ಇಬ್ರುನು ವೇದನ ಆ ಕಡೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವಿಕ್ರಮ್ ಹೊಡೆದಿರೋ ಏಟಿಗೆ ಪ್ರಜ್ಞೆ ತಪ್ಪಿ ಬಿದೋಗಿರ್ತಾನೆ. ಅಷ್ಟ್ರಲ್ಲಿ ಮಳೆ ಬರಕ್ ಸ್ಟಾರ್ಟ್ ಆಗುತ್ತೆ. ಎಲ್ರು ವಿಕ್ರಮ್ ಎದ್ದೇಳು ಎದ್ದೇಳು ಅಂತ ಕೂಗ್ತಾನೆ ಇರ್ತಾರೆ. ಬಟ್ ಅವನಿಗ್ ಮಾತ್ರ ಎಚ್ಚರ ಆಗ್ತಾ ಇರಲ್ಲ. ಕೊನೆಗೂನು ಎಚ್ಚರ ಆಗುತ್ತೆ. ಎದ್ದು ಎಲ್ರಿಗೂ ಅಟ್ಟಾಡಿಸ್ಕೊಂಡು ಹೊಡಿತಾ ಇರ್ತಾನೆ. ಮತ್ತೆ ಹಿಂದೆ ಬಂದು ಚೆನ್ನಾಗಿ ಹೊಡೆದು ಅಟ್ಯಾಕ್ ಮಾಡ್ತಾರೆ ವಿಕ್ರಮ್ನ. ಮತ್ತೆ ಎಲ್ರು ಒದ್ದೋಡಿಸ್ತಾನೆ. ಅದನ್ನೆಲ್ಲ ನೋಡಿ ವೇದಗೆ ತಲೆ ಸುತ್ತ ಬಂದ್ ಕೆಳಗಡೆ ಬಿದ್ದೋಗ್ತಾಳೆ. ಎಲ್ರಿಗೂ ಹೊಡೆದ್ವಿ ಅಂತ ಅನ್ನೋಷ್ಟ್ರಲ್ಲೇನೆ ಕೋಟೆ ಎಂಟ್ರಿ ಕೊಡ್ತಾನೆ. ಕೋಟೆ ಕೂಡ ವಿಕ್ರಮ್ ಚೆನ್ನಾಗಿ ಹೊಡಿತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಪೊಲೀಸ್ನವ್ರು ಬರ್ತಾರೆ. ಕೋಟೆ ಮತ್ತೆ ಕೋಟೆ ಕಡೆಯವ್ರು ಎಲ್ಲರನ್ನೂ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ನೀನು ನಾ ಯಾವತ್ತಿದ್ರು ನಾನು ಬಿಡಲ್ಲ ಕಣೋ ಅಂತ ಹೇಳಿ ಕೋಟೆ ಅಲ್ಲಿಂದ ಹೋಗ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.